ನಾನು ತುಂಬಾ ಇಷ್ಟಪಡೋ ವ್ಯಕ್ತಿ ಬರ್ತ್ಡೇ ಇವತ್ತು. That's none other than my husband. Yes, ಇವತ್ತು ಅವ್ರ ಬರ್ತಡೇಗೆ ನಾನು ಏನೆಲ್ಲ ಮಾಡಿದೆ, ಹಾಗೆ ಯಾವ ಥರ ಸರ್ಪ್ರೈಸ್ ಕೊಟ್ಟೆ ಮತ್ತು ಏನು ಗಿಫ್ಟ್ ಕೊಟ್ಟೆ ಅಂತ ಗೊತ್ತಾಗಬೇಕಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಯ್ ಆಲ್, ನಮಸ್ಕಾರ, welcome back to ಮತ್ತೊಂದು ಹೊಸ ವ್ಲಾಗ್. ಇವತ್ತು ಡೇ ಸ್ಟಾರ್ಟ್ ಆಗಿದ್ದು ಪೂಜೆ ಮಾಡೋದ್ರ ಮುಖಾಂತರ. ಸೊ ಪೂಜೆನ ಮುಗಿಸಿ ಹಸ್ಬೆಂಡ್ಗೆ ಪ್ರಸಾದ ಕೊಟ್ಟು ಅವರು ಶಿಫ್ಟಿಗೆ ಹೋದರು. ಅವ್ರು ಬರೋಕ್ಕೆ ಮುಂಚೆ ಸ್ವಲ್ಪ ಡೆಕೋರೇಷನ್ಗೆ ಈ ಥರ ರಿಬ್ಬನ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಿಂಗಲ್ ಹಾಗೆ ಡಬಲ್ ನಾಟಿಂದ ರಿಬ್ಬನ್ಸ್ನ ರೆಡಿ ಮಾಡಿಕೊಂಡೆ. ಆ್ಯಂಡ್ ಇದು ಈವ್ನಿಂಗ್ ಟೈಮ್, ಆಫ್ಟರ್ನೂನ್ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಮಕ್ಕಳನ್ನ ರೆಡಿ ಮಾಡಿ ಹಾಗೆ ನಾನು ಸ್ನಾನ ಮಾಡಿ ರೆಡಿ ಆಗೋದು, ಆಚೆ ಹೋಗೋದು ಇದೇ ಆಗೋಯಿತು. ಇನ್ನು ಈವ್ನಿಂಗ್ ಟೈಮಲ್ಲಿ ನಾನು ಸ್ವಲ್ಪ ಬಲೂನ್ಸ್ ಹಾಗೆ ಹ್ಯಾಪಿ ಬರ್ತ್ಡೇ ಬ್ಯಾನರ್ ಏನೆಲ್ಲ ತೊಗೊಂಬಂದಿದ್ದೆ ಅದೆಲ್ಲನೂ ಅರೇಂಜ್ ಮಾಡ್ಕೊಳ್ತಾ ಇದ್ದೆ. ನಾನು ಇದೆಲ್ಲ ಅರೇಂಜ್ ಮಾಡಬೇಕಿದ್ರೆ ಹಸ್ಬೆಂಡ್ ಬೆಡ್ರೂಮಲ್ಲಿದ್ದರು. ಸೊ ನಮ್ಮ ಹಾಲ್ ಮತ್ತು ಬೆಡ್ರೂಮ್ಗೆ ಸಪ್ರೇಟ್ ಸಪ್ರೇಟ್ ಡೋರ್ಸ್ ಇರೋದ್ರಿಂದ ಅವ್ರನ್ನ ಬೆಡ್ರೂಮಲ್ಲಿರೋಕ್ಕೆ ಹೇಳಿ ನಾನು ಹಾಲಲ್ಲಿ ಎಲ್ಲ ಥರ ಡೆಕೋರೇಷನ್ ಮಾಡ್ತಾಯಿದ್ದೆ. ಆ್ಯಂಡ್ ಜೊತೆಗೆ ನನ್ನ ಕ್ಯೂಟಿ ಪಾಯ್ ಚರಿ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನಿಲ್ಲಿ ಒಂದು ಹಾಫ್ ವರ್ಕ್ನ ಕಂಪ್ಲೀಟ್ ಮಾಡಿದ್ದೆ. ಏನೋ ಗೊತ್ತಿಲ್ಲ, ಸಡನ್ನಾಗಿ ಚರಿ ಕ್ರ್ಯಾಂಕಿ ಆಗೋಕ್ಕೆ ಸ್ಟಾರ್ಟ್ ಮಾಡ್ದೆ, ಸ್ವಲ್ಪ ಅಳೋದೆಲ್ಲ ಸ್ಟಾರ್ಟ್ ಮಾಡ್ದೆ. ಸೊ ಇವಾಗ ನನಗೆ ಬೇರೆ ಆಪ್ಷನ್ ಇದ್ದಿಲ್ಲ, ಅವ್ರ ಡ್ಯಾಡಿ ಹತ್ರ ಕೊಡೋಣ ಅಂದ್ಬಿಟ್ಟು ಹೋದೆ. ಅವರು ನನಗೆ ಎಲ್ಲ ಗೊತ್ತಿದೆ, ನೀನು ಏನೇನು ತೊಗೊಂಡು ಬಂದಿದ್ದೀಯಾ, ಏನು ಮಾಡ್ತಿದ್ದೀಯ ಅಂತ. ಸೊ ನಾನು ಅಲ್ಲೇ ಕುತ್ಕೊಳ್ತೀನಿ, ಬಟ್ ರಿಯಾಕ್ಟ್ ಮಾತ್ರ ನನಗೇನು ಗೊತ್ತಿಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ತೀನಿ ಅಂತ. ನಾನು ಇದೆಲ್ಲ ಜೋಡಿಸ್ಬೇಕಿದ್ರೆ ನನ್ನ ಮುಂದೆನೇ ಕುತ್ಕೊಂಡು ಟಾಂಟ್ ಹೊಡಿತಾಯಿದ್ರು, ಇದಾಗೆ ಅದು ಹೀಗೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನನ್ನ ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಬಟ್ ಇಲ್ಲಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಿರೋ ವೇನೇ ಬೇರೆ. Because ಚರಿ ಸ್ವಲ್ಪ ಜಾಸ್ತಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ಸೊ ನಂಗೆ ಹಾಗಾಗಿ ನಾನು ತಂದಿರೋ ಬಲೂನ್ಸ್ ಎಲ್ಲನೂ ಬ್ಲೋ ಮಾಡಿ ಸ್ಟಿಕ್ ಮಾಡೋಕ್ಕಾಗಲಿಲ್ಲ. ಸೊ ಲಾಸ್ಟಲ್ಲಿ ನೀವು ಡೆಕೋರೇಷನ್ ನೋಡ್ತೀರಲ್ಲ, ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ನಾನು ಜಸ್ಟ್ 3 ಬಲೂನ್ಸ್ ಮಾತ್ರ ಬ್ಲೋ ಮಾಡಿ ಸ್ಟಿಕ್ ಮಾಡಿದ್ದು. ಇನ್ನು ಮಿಕ್ಕಿರೋ ಬಲೂನ್ಸ್ ಎಲ್ಲ ಮಿತ್ತು ಬರ್ತಡೇ ನೆಕ್ಸ್ಟ್ ವೀಕಲ್ಲಿದೆ. ಸೊ ಅವ್ನ ಬರ್ತಡೇಗೆ ಯೂಸ್ ಮಾಡೋಣ ಅಂತ ಹಾಗೆ ಎತ್ತಿಟ್ಬಿಟ್ಟೆ. ಇವಾಗ ಇದು ಹ್ಯಾಪಿ ಬರ್ತ್ಡೇ ಬ್ಯಾನರ್ ಏನಿದೆ ಇದನ್ನು ಜಾಯಿನ್ ಮಾಡಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಒಂದು 3 ಬಲೂನ್ಸ್ ಮಾತ್ರ ಬ್ಲೋ ಮಾಡಿ ಸ್ಟಿಕ್ ಮಾಡಿದೆ. ಇನ್ನು ಅದ್ರ ಜೊತೆ ಜೊತೆಗೇ ಇದು ರಿಬ್ಬನ್ಸ್ ಮಾಡ್ಕೊಂಡಿದ್ನಲ್ಲ ಮಾರ್ನಿಂಗ್, ಆ ರಿಬ್ಬನ್ಸ್ ಎಲ್ಲನೂ ಒಂದೊಂದಾಗೆ ಸ್ಟಿಕ್ ಮಾಡ್ತಾ ಬಂದೆ. ಹಾಗೆ ಇವತ್ತು ನೈಟು ಡಿನ್ನರ್ ಆಚೆಯಿಂದನೇ ಆರ್ಡರ್ ಮಾಡಿದ್ದೀನಿ. ಹಸ್ಬೆಂಡ್ಗೆ ನಾನ್ ವೆಜ್ ಮತ್ತು ನಮ್ಗಳಿಗೆ ವೆಜ್ ಅಂತ. ಇನ್ನು ನಮ್ಮದು ಸ್ವಲ್ಪ ಆಚೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಸಡನ್ನಾಗಿ ಚರಿ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ಎಲ್ಲ ಪ್ಲ್ಯಾನ್ನು ಫ್ಲಾಪ್ ಮಾಡಿ ಝೊಮ್ಯಾಟೊದಿಂದ ಆರ್ಡರ್ ಮಾಡಬೇಕಾದ ಸಿಚುವೇಶನ್ ಬಂತು. ಸೊ ಅದು ಕೂಡ ವ್ಲಾಗ್ನ ಕಂಟಿನ್ಯೂ ನೋಡ್ತಾ ಇರಿ, ಗೊತ್ತಾಗತ್ತೆ. ನಮ್ಮ ಮದುವೆ ಆದಾಗಿಂದ ಅವ್ರ ಬರ್ತಡೇನ ಹೀಗೆ ಸೆಲೆಬ್ರೇಟ್ ಮಾಡಬೇಕು, ಹಾಗೆ ಸೆಲೆಬ್ರೇಟ್ ಮಾಡಬೇಕಂತ ತುಂಬ ಐಡಿಯಾಸ್ ಇಟ್ಕೊಂಡೆ.
ಎಲ್ಲನೂ ಬೈ ಮಾಡ್ತಾಯಿದ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ಆಗಿಬಿಟ್ಟು ಪ್ಲ್ಯಾನ್ ಕ್ಯಾನ್ಸಲ್ ಆಗ್ತಾನೆ ಬರ್ತಾಯಿತ್ತು. ಬಟ್ ಈ ವರ್ಷ at any condition birthday celebrate ಮಾಡಲೇಬೇಕು ಅಂತ ಅವ್ರಿಗೆ ಗೊತ್ತಿಲ್ದಿರ ಆಲ್ಮೋಸ್ಟ್ ನನಗೆ ಗೊತ್ತಿರುವಷ್ಟು ಡೆಕೋರೇಷನ್ ಐಟಮ್ಸ್ನ ತೊಗೊಂಡು ಬಂದು ಅವ್ರು ಮಲಗಿದಾಗೆಲ್ಲ ಈ ಥರ ರಿಬ್ಬನ್, ಬೊಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ್ಯಂಡ್ ಅದೇನೋ ಗೊತ್ತಿಲ್ಲ, ಈ ವರ್ಷವೂ ಫ್ಲಾಪ್ ಆಗೋ ಚಾನ್ಸಸ್ವರೆಗೂ ಬಂದಿತ್ತು. Because yesterday bore motor ಎಲ್ಲ ಕೆಟ್ಟು ದುಡ್ಡು ಜಾಸ್ತಿ ಸ್ಪೆಂಡ್ ಮಾಡಿದ್ವಲ್ಲ, ಸೊ ಹಾಗೆ ಮನೆ ಕಟ್ಟೋದು ಕೂಡ ಇದೆ ನೆಕ್ಸ್ಟ್ ಮಂತಲ್ಲಿ. ಇದೆಲ್ಲದರಿಂದ ಸ್ಟಾಪ್ ಬೇಡ ಅನ್ನೋ ಪೊಸಿಷನಲ್ಲಿತ್ತು. ಬಟ್ ಗೊತ್ತಿಲ್ಲ, ಅದೇನೋ ದೇವ್ರ ದಯೆ ಏನೋ, ಸಡನ್ನಾಗಿ ಪ್ಲ್ಯಾನ್ ಓಕೆ ಆಯಿತು. ಸೊ ಝೊಮ್ಯಾಟೊದಲ್ಲಿ ನಾನು ಕೇಕ್ ಕೂಡ ಆರ್ಡರ್ ಮಾಡಿದ್ದೆ. ಕೇಕ್ ಇನ್ನೇನು 20 ಮಿನಿಟ್ಸಲ್ಲಿ ಅರೈವ್ ಆಗೋದಿತ್ತು. ಸೊ 20 ಮಿನಿಟ್ಸಲ್ಲಿ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಮಾಡ್ತಾಯಿದ್ದೆ. And I am really sorry, ಸ್ವಲ್ಪ ಏವಿಯೇಷನ್ ಲ್ಯಾಂಗ್ವೇಜ್ ಆ್ಯಡ್ ಆಗ್ತಾ ಇರುತ್ತೆ, ಅರೈವ್ ಡಿಪಾರ್ಚರ್ ಅಂತ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಅದೇ ಬಲೂನ್ಸ್ ಮತ್ತು ರಿಬ್ಬನ್ಸ್ನ ಸ್ಟಿಕ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಹಸ್ಬೆಂಡ್ ಎಕ್ಸಾಕ್ಟ್ ನನ್ನ ಫ್ರಂಟಲ್ಲೇ ಕುತ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ಇದು ಫೈನಲ್ ಔಟ್ಲುಕ್ ಆಗಿತ್ತು. ಸೊ ಇಷ್ಟೇ ನಾನು ಮಾಡೋಕ್ಕಾಗಿದ್ದು. ಇನ್ನೂ ಏನೇನೋ ಪ್ಲ್ಯಾನ್ಸ್ ಇತ್ತು, ಬಟ್ ಏನೂ ಮಾಡೋಕ್ಕಾಗಿಲ್ಲ. ಒಂದು ಹೊಸ ಬೆಡ್ಶೀಟ್ ಹಾಕಿದ್ದೆ ದಿವಾನ ಮೇಲೆ. ಆ್ಯಂಡ್ ಒಂದು 3 ಬಲೂನ್ ಸ್ಟಿಕ್ ಮಾಡಿ, ಸ್ವಲ್ಪ ರಿಬ್ಬನ್ ಸ್ಟಿಕ್ ಮಾಡಿ, ಹ್ಯಾಪಿ ಬರ್ತ್ಡೇ ಬ್ಯಾನರ್ ಹಾಕಿ, ಹಾಗೆ ಒಂದು LED light ಲೆಟರ್ನ ಟೇಬಲ್ ಮೇಲೆ ಇಟ್ಟಿದ್ದೆ. ಆ್ಯಂಡ್ ಇದು ಹಸ್ಬೆಂಡ್ಗೆ ಬರ್ತಡೇಗಂತ ನಾನೇ ಕೊಡಿಸಿರೋ ಬಟ್ಟೆ, ತುಂಬ ಚೆನ್ನಾಗಿತ್ತು. ಬಟ್ ಅವ್ರ ಮೂಡ್ ಸರಿ ಇದ್ದಿಲ್ಲ, ಬರ್ತಡೇಗೆ ಅಂತ ತಂದಿರೋ ಬಟ್ಟೆ ಕೂಡ ವೇರ್ ಮಾಡಲಿಲ್ಲ. ಹಾಗೆ ಕೇಕ್ ಕೂಡ ಕಟ್ ಮಾಡಿದರು. ಸೊ ಎಸ್, ಇದಾಗಿತ್ತು ಇವರ ಸೆಲೆಬ್ರೇಷನ್. ಇದಾದಮೇಲೆ ಆಚೆ ಊಟಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಫ್ಲಾಪ್ ಆಗಿತ್ತಲ್ಲ. ಕೇಕ್ ಕಟ್ ಮಾಡಬೇಕಿದ್ರೆ ಝೊಮ್ಯಾಟೊದವ್ನು ಕೂಡ ಕಾಲ್ ಮಾಡ್ದೆ, ಸರ್ ನಾನು ಬಂದಿದ್ದೀನಿ ಬನ್ನಿ ಅಂದ್ಬಿಟ್ಟು. ಹಸ್ಬೆಂಡೇ ಊಟ ಆರ್ಡರ್ ಮಾಡಿದರು, ಬಟ್ ದುಡ್ಡನ್ನ ನಾನು ಪೇ ಮಾಡಿದ್ದೆ. ಸೊ ನಾನು ಊಟನ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋದೆ. ಇನ್ನು ಇಲ್ಲಿ ಇನ್ನೊಂದು ಫ್ಲಾಪ್ ಆಗಿತ್ತು. ಅದೇನೆಂದರೆ ಕೇಕ್ ಕಟ್ ಮಾಡಬೇಕಿದ್ರೆ ಪಾಪರು ಪಾಪ್ ಆಗಲಿಲ್ಲ, ಆಮೇಲೆ ಹಸ್ಬೆಂಡೇ ಫ್ಲಾಪ್ ಮಾಡಿದರು. ಇನ್ನು ಊಟಕ್ಕೆ ಇದೆಲ್ಲ ಆರ್ಡರ್ ಮಾಡಿದ್ನಲ್ಲ, ಸೊ ಇದು ಬಂದುಬಿಟ್ಟು ವೆಜ್ ಮೀಲ್. ಆ್ಯಂಡ್ ಹಸ್ಬೆಂಡ್ಗೆ ನಾನ್ ವೆಜ್ ಬೇಕಿತ್ತು ಅಂತ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೆ. ಚೆರಿಗೆ ಮಿತ್ತುಗೆ ಇಡ್ಲಿ, ನನಗೆ ಫುಲ್ ಮೀಲ್ಸ್. ಇನ್ನು ನನ್ನ ಹಸ್ಬೆಂಡ್ಗಂತ ನಾನು ಏನು ಸ್ಪೆಷಲಾಗಿ ತೊಗೊಂಡು ಬಂದಿಲ್ಲ. ನೆಕ್ಸ್ಟ್ ಮಂತಲ್ಲೇ ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ, ಸೊ ಯಾವುದ್ರ ಮೇಲೂ ದುಡ್ಡು ವೇಸ್ಟ್ ಮಾಡೋದು ಬೇಡ ಅಂತ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ದೆ ಅವ್ರ ದುಡ್ಡಲ್ಲೇ, ಅದೇ ದುಡ್ಡನ್ನ ಅವ್ರಿಗೆ ಪ್ರೆಸೆಂಟ್ ಮಾಡಿದೆ. ಇದಾಗಿತ್ತು ಇವತ್ತಿನ ಡೇ. Thank you.